ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪಿಎಂ-ವಿಶ್ವಕರ್ಮ ಯೋಜನೆಯ ಎರಡನೇ ಹಂತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಫಲಾನುಭವಿಗಳು ಸೌಲಭ್ಯ ಪಡೆದು ಸಂತಸಗೊಂಡಿದ್ದಾರೆ. ದೇಶದ ವಿವಿಧ ಭಾಗಗಳಲ್ಲಿ 18 ವಿವಿಧ ಕುಲಕಸುಬುಗಳನ್ನು ಮಾಡುವ ಮಂದಿಯನ್ನು ಪ್ರೋತ್ಸಾಹಿಸುವುದು ಮತ್ತು ಅವರನ್ನು ಹುರಿದುಂಬಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಪಿಎಂ-ವಿಶ್ವಕರ್ಮ ಯೋಜನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ.
ತುಂಬ ಚೆನ್ನಾಗಿ ಹೊಲಿಯೋಕೆ ಕಲಿತರು, ಹೊಲಿಯೋಕೆಲ್ಲ ಹೇಳ್ಕೊಟ್ರು ಹೀಗೆ ಹೊಲಿಬೇಕು ಅಂತ.
ದೂರದರ್ಶನದೊಂದಿಗೆ ಫಲಾನುಭವಿ ಶ್ಯಾಮಲಾ ನಾಯಕ್, ಈ ಮುಂಚೆ ಚಿಕ್ಕ ಅಂಗಡಿಯಲ್ಲಿ ಹೊಲಿಗೆ ಕೆಲಸ ಮಾಡುತ್ತಿದ್ದೆ.
ಆಮೇಲೆ ಇದು ತುಂಬ
ಪಿಎಂ-ವಿಶ್ವಕರ್ಮ ಯೋಜನೆಯಡಿ ತರಬೇತಿ ಪಡೆದು ಇದೀಗ ಇನ್ನಷ್ಟು ಪರಿಣಿತರಾಗಿ ತಾನು ಮಾಡುವ ಕೆಲಸವನ್ನು ವಿಸ್ತರಿಸಿಕೊಂಡಿರುವುದಾಗಿ ಹೇಳಿದರು.
ತುಂಬ ಖುಷಿ ಆಯಿತು. ಹೊಲ್ದೆಲ್ಲ ಕೊಟ್ಟಿದ್ದೇನೆ ಇಲ್ಲಿ. ಇದರಿಂದ ನಮಗೆ ತುಂಬ ಒಳ್ಳೆಯಾಗಿದೆ. ಕೇಂದ್ರ ಸರ್ಕಾರದ ಯೋಜನೆಯಿಂದ ತುಂಬ ಖುಷಿ ಅನ್ನಿಸ್ತು, ತಮಗೆಲ್ಲ ಒಳ್ಳೆಯಾಗಿದೆ. ವ್ಯವಹಾರಿಕವಾಗಿ.
ಇನ್ನೋರ್ವ ಫಲಾನುಭವಿ ಲಕ್ಷ್ಮೀ ನಾಯಕ್, ಪಿಎಂ-ವಿಶ್ವಕರ್ಮ ಯೋಜನೆಯಡಿ ತರಬೇತಿ ಪಡೆದಿದ್ದು 15,000 ರೂಪಾಯಿ ಮೊತ್ತದ ಟೂಲ್ ಕಿಟ್ ನೀಡುವುದಾಗಿ ಹೇಳಿದ್ದಾರೆ. ಇದರಿಂದ ಹೊಲಿಗೆಗೆ ಬೇಕಾಗಿರುವ ವಿವಿಧ ಕಲೆಗಳನ್ನು ಕಲಿತಿದ್ದು, ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಕೆಲಸ ಮಾಡಲು ಸಹಕಾರಿಯಾಗಿದೆ. ಜೊತೆಗೆ ಈ ಯೋಜನೆ ಸ್ವಉದ್ಯೋಗಕ್ಕೂ ಸಹಕಾರಿಯಾಗಿದೆ ಎಂದರು.
ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ತಂದದ್ದು ತುಂಬ ಒಳ್ಳೇದು ಮಾಡಿದೆ. ಅದರಂತೆ ಮುಂದೆ ನಾವು ಅಭಿವೃದ್ಧಿ ಹೊಂದೋಕೆ ಚಲೋ ಒಳ್ಳೆಯ ಇದು ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಿದ್ದೆ.
ನನಗೆ ಒಂದು ವಾರ ಟ್ರೈನಿಂಗ್
ಮತ್ತೋರ್ವ ಫಲಾನುಭವಿ ಲಲಿತಾ ಪಟಗಾರ, ಈ ಮುಂಚೆ ಮನೆಯಲ್ಲೇ ಸಣ್ಣಪುಟ್ಟ ಕೆಲಸ ಕಾರ್ಯ ಮಾಡುತ್ತಿದ್ದೆ. ಪಿಎಂ-ವಿಶ್ವಕರ್ಮ ಯೋಜನೆಯಡಿ ತರಬೇತಿ ಪಡೆದು ಇದೀಗ ದೊಡ್ಡ ಪ್ರಮಾಣದಲ್ಲಿ ಹೊಲಿಗೆ ಕೆಲಸ ಮಾಡಲು ಸಹಕಾರಿಯಾಗಿದೆ ಎಂದರು.
5%ಅಲ್ಲಿ ಲೋನ್ ಕೊಡ್ತೆ ಅಂತ ಹೇಳಿದ್ದಾರೆ. ಮತ್ತು 1 ಲಕ್ಷ ರೂಪಾಯಿ ಲೋನ್ ಕೊಡ್ತೆ, 2 ಲಕ್ಷ ರೂಪಾಯಿ ಹಿಂಗೆ ಕೊಡ್ತೆ ಅಂತ ಹೇಳಿದ್ದಾರೆ 5%ಅಲ್ಲಿ. ಇದರಿಂದ ನಮಗೆ ಸ್ವಉದ್ಯೋಗ ಮಾಡಲು ಮತ್ತಷ್ಟು ಆತ್ಮವಿಶ್ವಾಸ ಹೆಚ್ಚಾಗಿದೆ. ಇದು ಒಂದು ಒಳ್ಳೆಯ ತರಬೇತಿ ಅಂತಲೇ ಹೇಳ್ಬೋದು.
ಬಟ್ಟೆ ಹೊಲಿಯುವುದನ್ನು ಹೇಳಿಕೊಟ್ರು.
ಫಲಾನುಭವಿ ಸುಶೀಲಾ ಮುಕ್ರಿ, ವಿಶ್ವಕರ್ಮ ಯೋಜನೆ ಸ್ವಉದ್ಯೋಗ ಕೈಗೊಳ್ಳಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಕೊಡ್ತೆ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ನಮಗೆ ಮಹಿಳೆಯರಿಗೆ ಸ್ವಾವಲಂಬಿಯಿಂದ ಬದುಕಲಿಕ್ಕೆ ತುಂಬ ಸಹಾಯವಾಗಿದೆ. ಇದರಿಂದ ದೊಡ್ಡ ಪ್ರಮಾಣದಲ್ಲಿ ಸ್ವಉದ್ಯೋಗ ಮಾಡಬೇಕು ಅಂತ ಆಸೆ ಇದೆ. ಗೌರ್ಮೆಂಟಿಂದ ಕಿಟ್ಟು ಮತ್ತು ಲೋನಿಂದೆಲ್ಲ ಬಂದಿದ್ದರೆ ಅನುಕೂಲ ಆಗ್ತದೆ ಮುಂದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಜಿಲ್ಲಾ ಕೈಗಾರಿಕಾ ಕೇಂದ್ರ ಜಂಟಿ ನಿರ್ದೇಶಕ ಜಯಂತ್, ಪಿಎಂ-ವಿಶ್ವಕರ್ಮ ಯೋಜನೆಯಡಿ ಜಿಲ್ಲೆಯಲ್ಲಿ 37,000 ಅರ್ಜಿಗಳು ಎರಡನೇ ಹಂತದಲ್ಲಿ ಬಂದಿದ್ದು, ಅವುಗಳಲ್ಲಿ 20,000 ಅರ್ಜಿಗಳು ವಿವಿಧ ಹಂತದಲ್ಲಿ ತರಬೇತಿ ಮುಗಿಸಿದ್ದಾರೆ.
ಎರಡನೇ ಹಂತ
ತರಬೇತಿ ಪಡೆದವರಿಗೆ ಈಗಾಗಲೇ ಸಹಾಯಧನ ನೀಡಲಾಗಿದ್ದು, ಹಂತ ಹಂತವಾಗಿ ಅವರ ಉದ್ಯೋಗಕ್ಕೆ ಸಂಬಂಧಿಸಿದ ಟೂಲ್ ಕಿಟ್ಗಳನ್ನು ನೀಡಲಾಗುತ್ತಿದೆ. ಈ ಮೂಲಕ ಕುಲಕಸುಬು ನಂಬಿ ಬದುಕುತ್ತಿರುವವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವ ಉದ್ದೇಶ ಆಗಿದೆ ಎಂದು ತಿಳಿಸಿದರು.
ಟ್ರೇಡ್ಗೆ ಜನ ಬರ್ತಾ ಇರೋದ್ರಿಂದ ಇತರೆ ಟ್ರೇಡ್ಗಳವ್ರಿಗೂ ಪ್ರೋತ್ಸಾಹನ ನೀಡೋದನ್ನ ಗಮನದಲ್ಲಿಟ್ಕೊಂಡು ಈಗ ಅವ್ರಿಗೆ ಸ್ವಲ್ಪ ಹೋಲ್ಡ್ ಮಾಡಿ ಇತರೆ 16 ಟ್ರೇಡ್ಗಳೇನಿದೆಯೋ ಅವ್ರಿಗೆ ನಾವು ಉತ್ತೇಜನ.